ಿ ಅನಂತಕುಮಾರ್ ಹೆಗ್ಡೆ ಅವರು ಈ ರಾಜ್ಯದ ಒಬ್ಬ ಸಂಸದರು ಕೇಂದ್ರದಲ್ಲಿ ಸಚಿವರಾಗಿದ್ದಂಥವರು ಅವರು ಮಾತನಾಡಬೇಕಾದ್ರೆ ಜವಾಬ್ದಾರಿಯಿಂದ ಮಾತನಾಡಬೇಕು ಅಂತೇಳಿ ನಾವೆಲ್ಲ ನಿರೀಕ್ಷೆ ಮಾಡ್ತೀವಿ ಮತ್ತು ಕಳೆದ ಮೂರು ವರ್ಷದಿಂದಲೂ ಕೂಡ ಅವರು ಏನು ಮಾತನಾಡಿರಲಿಲ್ಲ ಅವರೆಲ್ಲೂ ಹೆಚ್ಚು ಸಾರ್ವಜನಿಕವಾಗಿ ಕಾಣಿಸ್ತಾನ ಇದಕ್ಕಿದ್ದಾಗೆ ಚುನಾವಣೆ ಯಂತ್ರ ಬಂದಿದೆ ಅವರು ಈಗ ಸಾರ್ವಜನಿಕವಾಗಿ ಅನೇಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅದರ ಬಗ್ಗೆ ನಮಗೆ ತಕರಾರಿಲ್ಲ ಆದರೆ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು ಬೇರೆಯವ್ರ ಬಗ್ಗೆ ನಿಂದಿಸಿ ಮಾತನಾಡ್ತಕ್ಕಂಥದ್ದು ಮತ್ತು ಅಸಂಬದ್ಧವಾಗಿ ಒಂದು ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು ಇದನ್ನೆಲ್ಲ ನಾವು ಕೂಡ ಗಮನಿಸ್ತೇವೆ ಇಲಾಖೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೂಡ ಅದನ್ನೆಲ್ಲ ಗಮನಿಸ್ತಾರೆ ಯಾವ ರೀತಿ ಅದನ್ನು ನೋಡಬೇಕು ಕಾನೂನಿನ ಅಡಿಯಲ್ಲಿ ಯಾವ ರೀತಿ ನೋಡಬೇಕು ಅನ್ನೋದನ್ನು ನೋಡ್ತೇವೆ ಯಾಕೆ ಅಂತ ಹೇಳಿದರೆ ನಾವೆಲ್ಲರೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡುವಾಗ ಜವಾಬ್ದಾರಿ ಹೇಳಿಕೆಗಳನ್ನೇ ಕೊಡ್ತೇವೆ ನಮಗೆ ನಮಗೆ ಆದಂಥ ಭಾವನೆಗಳಿರುತ್ತೆ ಸಂಸ್ಕೃತಿ ಇರುತ್ತೆ ಆ ರೀತಿ ಮಾತನಾಡಿದರೆ ಜನ ಏನು ಹೇಳ್ತಾರೆ ಅಂದರೆ ಅದು ಅವರ ಸಂಸ್ಕೃತಿಯನ್ನು ತೋರಿಸಿದ್ದಪ್ಪ ಅಂತ ಜೊತೆಗೆ ಯಾರೂ ಒಪ್ಪೋದಿಲ್ಲ ಇಂಥದ್ದು ಮಾತುಗಳನ್ನ ಯಾರೂ ಕೂಡ ಒಪ್ಪೋದಿಲ್ಲ ಅದನ್ನು ನೋಡೋಣ ಪೊಲೀಸ್ ಇಲಾಖೆಯಲ್ಲಿ ಅದನ್ನು ಯಾವ ರೀತಿ ನಾವು ನೋಡಬೇಕು ಅದನ್ನು ನೋಡ್ತೀವಿ ಸರಿ ಚುನಾವಣಾ ಪೂರ್ವದಲ್ಲಿ ಕೂಡ ತಾವು ಹೇಳ್ತಾ ಇದ್ರಿ ಕಾಂಗ್ರೆಸ್ ಪಕ್ಷದ ನಾಯಕರು ನಮ್ಮ ಸರ್ಕಾರ ಬಂದರೆ ಈ ರೀತಿ ದ್ವೇಷ ಭಾಷಣ ಮಾಡುವಂಥವ್ರಿಗೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಈಗ ಈ ರೀತಿ ಹೇಳಿಕೆ ಕೊಡೋರ್ ಮೇಲೆ ಮಾಡಿ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡಬೇಕಾದ ಜವಾಬ್ದಾರಿ ನಮ್ದು ಆ ಶಾಂತಿಯನ್ನು ಕೆದಡುವಂತ ಮಾತಾಡೋದು ಸರಿ ಕಾಣಿಸುತ್ತ ನೀವು ಯೋಚನೆ ಮಾಡಿ ನಾವು ಹೇಳೋದು ಅವರು ಅವರ ವೈಯಕ್ತಿಕವಾಗಿ ಏನಾದರೂ ಹೇಳ್ಕೊಳ್ಳಿ ಆದರೆ ಸಮಾಜದ ಶಾಂತಿಯನ್ನು ಕೆದಡ್ತಕ್ಕಂಥ ಕೆಲಸ ಆಗಬಾರ್ದು ಅನ್ನೋದು ಅಷ್ಟೇನೆ ನಾವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಕೊಂಡು ಏನು ಕೆಲಸ ಮಾಡ್ತೇವೆ ಅದಕ್ಕಾಗಿ ಅದನ್ನು ಗಮನಿಸ್ತಿದ್ದೇನೆ ನಾನು ಕೂಡ ಅದನ್ನ ಯಾವ ರೀತಿ ಇಲಾಖೆಯಲ್ಲಿ ಯಾವ ರೀತಿ ಅದನ್ನ ನೋಡಬೇಕು ಅದನ್ನು ನೋಡ್ತೇವೆ ಅವ್ರಿಗೆ ಗೊತ್ತಿದೆ ಅವ್ರ ಕೆಲಸ ಏನು ಬಗ್ಗೆ ಬಗ್ಗೆ ಏಕವಚನದಲ್ಲಿ ಬಹಳ ಸುಲಭನಾಗಿ ಮಾತಾಡ್ಬೋದಲ್ಲ ಸಿ ಎಂ ಅವರ ಬಗ್ಗೆ ಆಗಲಿ ಇನ್ನೊಬ್ಬರ ಬಗ್ಗೆ ಬಹಳ ಸುಲಭನಾಗಿ ಮಾತಾಡೋದು ಅದು ನಮ್ಮ ನಮ್ಮ ಸಂಸ್ಕೃತಿನ ತೋರ್ಸತ್ತೆ ಬೇರೆ ಏನು ತೋರಿಸೋದಿಲ್ಲ ನಾವು ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದನ್ನು ತೋರಿಸಿ ಆಮಂದ್ರೆ ಉದ್ಘಾಟನೆ ಆಗ್ತಿರೋ ಸಂದರ್ಭದಲ್ಲಿ ಈ ರೀತಿಯನ್ನು ಪ್ರಚೋದನಾತ್ಮಕ ಯಾರು ಯಾರೋ ಪ್ರೇರೇಪಣೆಗೊಂಡಿನಾರು ಹೆಚ್ಚು ಕಡಿಮೆ ಆದರೆ ಹೂ ಇಸ್ ರೆಸ್ಪಾನ್ಸಿಬಲ್ ಆಗಿದ್ರು ಇಲ್ಲ ಯಾರು ಯಾರು ಪ್ರೇರೇಪಣೆ ಮಾಡಿದ್ದಾರೆ ಅವರಿಗೆ ಗೊತ್ತಿಲ್ಲ ಶ್ರೀರಾಮನೇ ಒಳ್ಳೆ ಮನಸ್ಸು ಕೊಡ್ಬೇಕು ಅವ್ರಿಗೆ ಅಷ್ಟೇ ಬೇರೆ ಇನ್ನೇನು ಹೇಳಕ್ಕಾಗೋದಿಲ್ಲ ಆದರೆ ಇದರಿಂದ ಏನಾದರೂ ಆಫ್ ಶೂಟ್ ಏನಾದರೂ ಘಟನೆಗಳು ನಡೆದರೆ ಅದಕ್ಕೆ ಅವರೇ ಜವಾಬ್ದಾರಿ ಆಗ್ತಾರೆ ಬೇರೆಯವ್ರನ್ನ ಜವಾಬ್ದಾರಿ ಮಾಡೋಕ್ಕಾಗೋದಿಲ್ಲ ಅವರೇ ಜವಾಬ್ದಾರಿ ಆಗ್ತಾರೆ ಇದರಿಂದ ಏನಾದರೂ ಘಟನೆಗಳು ನಡೆದ್ರೆ